ಅಮ್ಮ, ಅಣ್ಣನಿಗೆ ಈ ಜಗತ್ನಲ್ಲಿ ಇವಳನ್ ಬಿಟ್ಟು ಬೇರೆ ಯಾರೋ ಹುಡುಗಿರೇ ಸಿಕ್ಲಿಲ್ವಾ ಮದ್ವೆ ಆಗಕ್ಕೆ? ಅದೇನಂತ ಇಷ್ಟಪಟ್ಟು ಮಾಡ್ಕೊಂಡಿದ್ದಾನೋ ಏನಪ್ಪ. ನನ್ಗಂತೂ ಅವಳು ನೋಡಿದ್ರೆ ಇಷ್ಟ ಆಗಲ್ಲ, ಮೈಯೆಲ್ಲ ಉರಿಯತ್ತೆ. ಏನ್ ಮಾಡೋದಮ್ಮ, ನನಗೂ ಈ ಹುಡುಗಿನ ಸೊಸೆ ಮಾಡ್ಕೊಳಕ್ಕೆ ಸ್ವಲ್ಪನೂ ಇಷ್ಟ ಇರ್ಲಿಲ್ಲ. ಆದ್ರೆ ಏನ್ ಮಾಡೋದು, ನಿಮ್ಮಣ್ಣ ಹಠ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದ. ಅವನ್ ಹಠದ ಮುಂದೆ ನಾನು ಏನು ಮಾಡಕ್ಕಾಗ್ಲಿಲ್ಲ, ಒಪ್ಕೊಳ್ಳೇಬೇಕಾಯ್ತು. ಮೋಹನ್ ತಾನ್ ಇಷ್ಟಪಟ್ಟಂತ ಹುಡುಗಿ ಅರ್ಪಿತಾ ಜೊತೆ ಮದುವೆ ಆಗಿರ್ತಾನೆ. ಆದ್ರೆ ಮೋಹನ್ ತಾಯಿ ರೇವತಿ, ಅವನ್ ತಂಗಿ ಅನುಷಾಗೆ ಅರ್ಪಿತನ್ ಕಂಡ್ರೆ ಸ್ವಲ್ಪನೂ ಇಷ್ಟ ಇರಲ್ಲ. ಮೋಹನ್ ತಾಯಿ ಏನೋ ಮಗನ ಹಠಕ್ ಮಣಿದು ಅವ್ನ್ ಇಷ್ಟಪಟ್ಟಿರೋ ಹುಡುಗಿ ಜೊತೆ ಮದುವೆ ಮಾಡ್ಸಿರ್ತಾಳೆ. ಆದ್ರೆ ಅವನ್ ತಂಗಿ ಅನುಷಾ ಮಾತ್ರ ಅರ್ಪಿತನ್ನ ಒಪ್ಕೊಂಡೇ ಇರಲ್ಲ. ಅರ್ಪಿತಾ ಮದ್ವೆ ಆಗಿ ಮನೆಗ್ ಬಂದಾಗಿಂದನೂ ಅನುಷಾ ಅವಳ ವಿರುದ್ಧ ಕತ್ತಿ ಮಸಿತಾನೆ ಇರ್ತಾಳೆ. ಅರ್ಪಿತಾ, ಟೀ ಕೊಡೆ, ಎಷ್ಟೊತ್ತಾಯ್ತು ಕೇಳಿ, ಏನ್ ಇವತ್ತೇ ಕೊಡ್ತೀಯೋ ನಾಳೆನೋ? ಬಂದೆ ಬಂದೆ ಅತ್ತೆ, ಟೀ ತಗೊಳ್ಳಿ ಅತ್ತೆ. ನನ್ ಮಗ ಅದ್ ಎಲ್ಲಿಂದ ಹಿಡ್ಕೊಂಡ್ ಬನ್ನೋ ಏನೋ ನಿನ್ನ, ಅದೇನ್ ನೋಡಿ ಇಷ್ಟಪಟ್ನೋ ಆ ದೇವ್ರಿಗೆ ಗೊತ್ತು. ಯಾವ ಕೆಲ್ಸ ನೋಡಿದ್ರೆ ಪಟ ಪಟ ಮಾಡೋಣ ಅಂತಿಲ್ಲ, ಈಗ ಹೇಳಿದ್ರೆ ಅದನ್ ಮಾಡಿ ಮುಗ್ಸಷ್ಟ್ರಲ್ಲಿ ಯಪ್ಪ ಅದ್ ಎಷ್ಟು ಸಮಯ ಮಾಡಿರ್ತಾಳ ಅಂತಿಲ್ಲ. ಬೆಳಗ್ಗೆ ಟೀ ಕೇಳಿದ್ರೆ ಮಧ್ಯಾಹ್ನ ತಂದ್ಕೊಡ್ತಾಳೆ. ಅಂತೂ ಇಂತೂ ಈಗ್ಲಾದ್ರೂ ಟೀ ತಂದು ಕೊಟ್ಟಿಯಲ್ಲ. ನಾನಂತೂ ಇನ್ನೇನ್ ಬಿಡಿ ಇವಳು ಮಧ್ಯಾಹ್ನ ಊಟ ಆದ್ಮೇಲೆ ಟೀ ತಂದು ಕೊಡ್ತಾಳೇನೋ ಅಂತ ಅನ್ಕೊಂಡಿದ್ದೆ. ಅದು ಅತ್ತೆ, ಹಾಲು ತಂದ್ಕೊಡು ಇವತ್ತು ಸ್ವಲ್ಪ ಲೇಟ್ ಮಾಡ್ಬಿಟ್ಟ, ಅದಕ್ಕೆ ಟೀ ಮಾಡೋದು ಲೇಟ್ ಆಗೋಯ್ತು. ಏನೋ ಒಂದು ಕಾರಣ ಅಂತೂ ಇಟ್ಕೊಂಡಿರ್ತೀಯ. ಅಮ್ಮ, ನಾನು ನನ್ನ ಫ್ರೆಂಡ್ ದೀಪನ್ ಮೀಟ್ ಮಾಡಕ್ಕಂತ ಹೋಗ್ತಾ ಇದ್ದೀನಿ. ನಾನು ಬರೋದು ಸಂಜೆ ಆಗುತ್ತಮ್ಮ. ಅನುಷಾ, ನಾನು ತಿಂಡಿ ಎಲ್ಲ ಮಾಡಿಟ್ಬಿಟ್ಟಿದ್ದೀನಿ, ನೀನು ಹಾಗೆ ಹೋಗ್ಬೇಡ, ತಿಂಡಿ ತಿನ್ಕೊಂಡು ಹೋಗು. ನನಗೆ ನೀವು ಮಾಡಿರೋ ಆ ರುಚಿನೇ ಇಲ್ಲದೆ ಇರೋ ತಿಂಡಿ ತಿನ್ನಕ್ಕೆ ಇಷ್ಟ ಇಲ್ಲ. ನನ್ನ ಫ್ರೆಂಡ್ ದೀಪಾ ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾಳೆ, ನಾನು ಅಲ್ಲೇ ಹೋಗಿ ತಿಂಡಿ ತಿನ್ಕೋತೀನಿ. ಓಕೆಮ್ಮ, ಬಾಯ್, ನಾನು ಹೋಗಿ ಬರ್ತೀನಿ. ಆಯ್ತಮ್ಮ, ಹೋಗ್ಬಾ, ಲೇಟ್ ಮಾಡಬೇಡ, ಬೇಗ ಬಾ. ಆಯ್ತಮ್ಮ, ಬರ್ತೀನಿ. ಅನುಷಾ ಹೋದ್ಮೇಲೆ ರೇವತಿ ಸೊಸೆ ಮೇಲೆ ಕೂಗಾಡ್ಕೊಂಡು ಹೇಳ್ತಾಳೆ, ಲೇ ಅರ್ಪಿತಾ, ಇದು ಎಂಥ ಟೀ ಅಂತ ಮಾಡಿದೀಯೆ, ಬಾಯಲ್ಲಿ ಇಡಕ್ಕಾಗ್ತಾ ಇಲ್ಲ. ಒಂದು ಟೀ ಮಾಡಕ್ಕೂ ಬರಲ್ವಾ ನಿನ್ಗೆ? ಬಾಯಲ್ಲಿ ಇಡಕ್ಕಾಗ್ತಿಲ್ಲ, ಕಹಿ ವಿಷ. ಇದ್ರಗಿಂತ ಯಾವ್ದಾದ್ರು ವಿಷ ಕೊಟ್ರು ಪರವಾಗಿಲ್ಲ ಆಗಿತ್ತು, ಇದ್ರಗಿನ ಎಷ್ಟೋ ಪರವಾಗಿಲ್ಲ, ಅದನ್ನಾದ್ರೂ ಕುಡಿಬೋದು. ಆದ್ರೆ ಈ ನಿನ್ ಟೀ ಕುಡಿಯಕ್ಕಾಗ್ತಿಲ್ಲ. ನನ್ಗೇನಾದ್ರೂ ವಿಷ ಕೊಡಕ್ ಸಾಧ್ಯ ಆಗಿದ್ದಿದ್ರೆ ಟೀ ಬದಲು ನಿಮಗೆ ವಿಷನೇ ಕೊಟ್ಬಿಡ್ತಾ ಇದ್ದೆ. ಮುಟ್ಟಿದ್ ಬಿಟ್ಟಿದ್ಕು ಎಷ್ಟು ಮಾತಂತಾರೆ ನನ್ಗೆ. ಏನೇ, ಏನಾದ್ರೂ ಹೇಳ್ದ್ಯಾ? ಇಲ್ಲ ಅತ್ತೆ, ನಾನೇನು ಹೇಳಿಲ್ಲ. ಅದು ನಿಮಗೆ ಈ ಟೀ ಕುಡಿಯೋಕ್ಕಾಗ್ಲಿಲ್ಲ ಅಂದ್ರೆ ಬಿಟ್ಬಿಡಿ, ನಾನು ನಿಮ್ಗೆ ಬೇರೆ ಟೀ ಮಾಡ್ಕೊಂಡು ಬಂದು ಕೊಡ್ತೀನಿ. ಏನು ಬೇಕಾಗಿಲ್ಲ, ನಾನು ನನ್ನ ತಂಗಿ ಮನೆಗೆ ಹೋಗ್ತಾ ಇದ್ದೀನಿ, ಬರೋದು ಸಾಯಂಕಾಲ ಆಗುತ್ತೆ. ನಾನು ಬರೋಷ್ಟರಲ್ಲಿ ಎಲ್ಲ ಕೆಲಸನೂ ಅಚ್ಚುಕಟ್ಟಾಗಿ ಮಾಡಿಡ್ಬೇಕು. ಅಷ್ಟೇ ಅಲ್ಲ, ರಾತ್ರಿಗೂ ಏನಾದರೂ ಚೆನ್ನಾಗಿ ಅಡುಗೆ ಮಾಡಿಡು. ಸರಿ ಅತ್ತೆ. ಸೊಸೆಗೆ ಆರ್ಡರ್ ಮಾಡಿ ರೇವತಿ ತನ್ನ ತಂಗಿ ಮನೆಗೆ ಹೋಗ್ತಾಳೆ.
ಅರ್ಪಿತಾ ಅತ್ತೆ ಮಾತಿಂದ ಬೇಜಾರ್ ಮಾಡ್ಕೊಂಡು ಕಿಚನ್ ಕಡೆ ಹೊರಟಿರ್ತಾಳೆ. ಆಗ ಮೋಹನ್ ಬರ್ತಾನೆ.
ಅರ್ಪಿತಾ, ಬೇಗ ತಿಂಡಿ ಕೊಡು, ನನಗೆ ಆಫೀಸಿಗೆ ಲೇಟ್ ಆಗ್ತಾ ಇದೆ.
ನಾನ್ ಮಾಡಿರೋ ತಿಂಡಿನ ಏನ್ ತಿಂತೀರಾ ಬಿಡ್ರಿ, ಯಾಕಂದ್ರೆ ಈ ಮನೇಲಿ ಯಾರಿಗೂ ನಾನ್ ಮಾಡೋ ಅಡುಗೆ ಇಷ್ಟನೇ ಆಗಲ್ಲ. ಅದಕ್ಕೆ ನೀವು ಹೊರಗಡೆನೆ ತಿನ್ಕೊಂಡ್ಬಿಡಿ.
ಓ, ಮೇಡಮ್ ಅವ್ರು ಯಾಕೆಷ್ಟು ಗರಂ ಆಗಿದ್ದಾರೆ ಅಂತ ನನಗೆ ಗೊತ್ತು. ಅರ್ಪಿತಾ, ಅಮ್ಮ ಮತ್ತು ಅನುಷಾ ನಿನಗೇನಾದರೂ ಹೇಳಿರ್ಬೇಕಲ್ಲ, ಅದಕ್ಕೆ ನಿನ್ನ ಮೂಡ್ ಇಷ್ಟೊಂದು ಖರಾಬಾಗಿದೆ. ನನಗೆ ಗೊತ್ತು, ಇದನ್ನು ಬಿಟ್ಟರೆ ಬೇರೆ ಇನ್ನೇನೂ ರೀಸನ್ ಇರಲ್ಲ. ನೋಡು ಅರ್ಪಿತಾ, ನೀನು ಅಮ್ಮ ಮತ್ತು ಅನುಷನ್ ಮಾತನ್ನ ಅತಿ ಮನ್ಸಿಗೆ ಹಚ್ಕೋಬೇಡ. ನಾನು ಅಮ್ಮನ ಇಷ್ಟಕ್ಕೆ ವಿರುದ್ಧವಾಗಿ ನಿನ್ನನ್ನು ಮದುವೆ ಮಾಡ್ಕೊಂಡಲ್ವಾ, ಅದಕ್ಕೆ ಅವರು ಒಂದು ಸ್ವಲ್ಪ ಆ ಥರ ಸಿಟ್ಟಲ್ಲಿ ಮಾತಾಡ್ತಾರೆ. ಆದರೆ ನನಗೆ ನಂಬಿಕೆ ಇದೆ, ನೀನು ಯಾವ ರೀತಿ ನನ್ನ ಮನ್ಸನ್ನು ಗೆದ್ದೆಲ್ವಾ, ಅದೇ ರೀತಿ ಅಮ್ಮ ಮತ್ತು ಅನುಷನ್ ಮನ್ಸನ್ನು ಗೆದ್ದೇ ಗೆಲ್ತೀಯ.
ಮಾತಲ್ಲೇ ಮೋಡಿ ಮಾಡೋದನ್ನ ನಿಮ್ಮಿಂದ ಕಲಿಬೇಕು ನೋಡಿ. ಇಷ್ಟೊತ್ತವರೆಗೂ ಆಫೀಸಿಗೆ ಲೇಟ್ ಆಯ್ತು ಅಂತ ಅಂತಿದ್ರಿ, ಈಗ ನಿಮಗೆ ಆಫೀಸಿಗೆ ಲೇಟ್ ಆಗ್ತಿಲ್ವಾ?
ಲೇಟೇನೋ ಆಗ್ತಾ ಇದೆ, ಆದರೆ ಇವತ್ತು ಅಮ್ಮ ಮತ್ತು ಅನುಷಾ ಇಬ್ಬರು ಮನೇಲಿಲ್ಲ, ಇಬ್ಬರು ಬರೋದು ಸಂಜೆ ಆಗುತ್ತೆ. ಸಂಜೆವರೆಗೂ ನೀನು ಒಬ್ಬಳೇ ಮನೇಲಿರ್ತೀಯ, ಅದಕ್ಕೆ ನಾನು ಆಫೀಸಿಗೆ ರಜಾ ಹಾಕ್ಲಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಬೇಡ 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 ಬೇಡ, ನನಗೇನು ತೊಂದರೆ ಇಲ್ಲ, ನಾನು ಒಬ್ಳೆ ಆರಾಮಾಗಿ ಮನೇಲಿ ಇರ್ತೀನಿ, ನೀವು ಆಫೀಸಿಗೆ ಹೊರಡಿ ಹೊರಡಿ ಹೊರಡಿ. ಅರ್ಪಿತಾ ಮೋಹನ್ನ ಆಫೀಸಿಗೆ ಕಳಿಸ್ತಾಳೆ. ಸಾಯಂಕಾಲ ಎಲ್ಲರೂ ಮನೆಗೆ ವಾಪಸ್ ಬಂದ್ಮೇಲೆ ಅರ್ಪಿತಾ ಎಲ್ಲರಿಗೋಸ್ಕರ ತುಂಬಾ ಪ್ರೀತಿಯಿಂದ ಅಡುಗೆ ಮಾಡ್ತಾಳೆ. ಸ್ವಲ್ಪ ಹೊತ್ತಾದ್ಮೇಲೆ ಅನುಷಾ ಅಡುಗೆ ಮನೆ ಕಡೆ ಬರ್ತಾಳೆ. ವಾವ್, ಅಡುಗೆದು ಒಳ್ಳೆ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಅಡುಗೆ ಸ್ಮೆಲ್ ನೋಡಿದ್ರೆ ಬಹಳ ಚೆನ್ನಾಗಾಗಿದೆ, ತುಂಬಾ ರುಚಿಯಾಗಿದೆ ಅಂತ ಅನ್ನಿಸ್ತಾ ಇದೆ. ಈ ನಮ್ಮ ಅಣ್ಣನ ಹೆಂಡತಿ ಮಾಡಿರೋ ಅಡುಗೆ ಅಷ್ಟೊಂದು ರುಚಿಯಾಗಿ ಉಳ್ಕೊಳ್ಳೋಕೆ ನಾನ್ ಬಿಡ್ತೀನಾ? ಇದನ್ನ ಹೇಗಾದ್ರೂ ಮಾಡಿ ರುಚಿ ಕೆಡಿಸ್ಲೇಬೇಕು. ಅರ್ಪಿತಾ ಮಾಡಿರೋ ಅಡುಗೆ ರುಚಿ ಹಾಳು ಮಾಡೋಕ್ಕೋಸ್ಕರ ಅನುಷಾ ಆ ಅಡುಗೆಯಲ್ಲಿ ತುಂಬಾ ಉಪ್ಪು ಅರಿಶಿನ ಎಲ್ಲ ಮಿಕ್ಸ್ ಮಾಡ್ಬಿಡ್ತಾಳೆ. ಅರ್ಪಿತಾ ರಾತ್ರಿ ಎಲ್ಲರಿಗೂ ಊಟ ಬಡಿಸಿ ಕೊಡ್ತಾಳೆ. ಯಾರಿಗೂ ಊಟದ ಟೇಸ್ಟ್ ಇಷ್ಟನೇ ಆಗಲ್ಲ. ಅದ್ಗೆ ಇದೇನಿದು ಇಷ್ಟು ಕೆಟ್ಟದಾಗ ಅಡುಗೆ ಮಾಡಿದ್ದೀರಲ್ಲ, ಈ ತರ ಕೆಟ್ಟದಾಗ ಅಡುಗೆ ಮಾಡೋದ್ರಕ್ಕಿಂತ ನಾನು ಅಡುಗೆ ಮಾಡಲ್ಲ, ನನಗೆ ಮಾಡಕ್ಕಾಗಲ್ಲ ಅಂತ ಮೊದಲೇ ಹೇಳ್ಬಿಡ್ಬೇಕಿತ್ತು. ಹೊರಗಡೆಯಿಂದಾನೇ ಏನಾದ್ರೂ ತಿನ್ಕೊಂಡಾದ್ರೂ ಬರ್ತಾ ಇದ್ವಿ. ಛೇ, ಈ ಅಡುಗೆ ಬಾಯಲ್ಲಿ ಹಾಕ್ತಿದ್ದ ಹಾಗೆ ನಮ್ ಬಾಯಿ ರುಚಿ ಎಲ್ಲ ಹಾಳಾಗೋಯ್ತು. ಇದೇನೇ ಅರ್ಪಿತಾ ಈ ನಮ್ನಿ ಅಡುಗೆ ಮಾಡಿದ್ಯಾ? ಅನುಷಾ ಹೇಳ್ತಾ ಇರೋದು ನಿಜ, ಇದನ್ ಬಾಯಲ್ಲಿ ಇಡಕ್ಕಾಗ್ತಿಲ್ಲ. ಬೆಳಗ್ಗೆ ನೋಡಿದ್ರೆ ಒಂದ್ ತಿಂಡಿ ಟೀ ಯಾವ್ದೂ ಸರಿಯಾಗಿ ಕೊಟ್ಟಿಲ್ಲ. ಈಗ ನೋಡಿದ್ರೆ ಇಷ್ಟು ಕೆಟ್ಟದಾಗ ಅಡುಗೆ ಮಾಡಿ ರಾತ್ರಿನೂ ನಮ್ಮನ್ನು ಉಪವಾಸ ಸಾಯಿಸ್ಬೇಕು ಅಂತಿದ್ಯಾ?
ಇದೇನು ಅರ್ಪಿತಾ ಇದು, ಯಾಕೆ ಹೀಗೆ ಮಾಡ್ತಿದ್ಯಾ? ಹಾಂ, ನಿನ್ಗೊಂದು ಅಡುಗೆನೂ ನೆಟ್ಟಿಗೆ ಮಾಡಕ್ ಬರಲ್ವಾ? ನಿಜವಾಗ್ಲೂ ಇದನ್ನು ತಿಂದು ನನ್ನ ಮೂಡೆ ಹಾಳಾಗಿ ಹೋಯ್ತು. ಛೇ, ನನಗೆ ಊಟನೂ ಬೇಡ, ಏನೂ ಬೇಡ.
ಮೋಹನ್ ಕೋಪ ಮಾಡ್ಕೊಂಡು ಊಟ ಬಿಟ್ಟು ಅಲ್ಲಿಂದ ಎದ್ದು ಹೋಗ್ತಾನೆ. ಅನುಷಾ ಕೂಡ ಅವನ್ ಹಿಂದೆನೆ ಹೋಗ್ತಾಳೆ. ಅಣ್ಣ, ನೀನ್ ಇವಳನ್ನ ಮದ್ವೆ ಆಗೋಕ್ಕೂ ಮೊದಲು ನಾನು ಅಮ್ಮ ಎಷ್ಟು ಹೇಳಿದ್ವಿ, ಇವಳನ್ನ ಮದ್ವೆ ಮಾಡ್ಕೋಬೇಡ ಬೇಡ ಬೇಡ ಅಂತ. ಆದ್ರೆ ನೀನ್ ನಮ್ ಒಂದು ಮಾತು ಕೇಳಿಸ್ಕೊಳ್ಳಿಲ್ಲ. ಅಣ್ಣ, ನಿನ್ಗೆ ನನ್ನ ಫ್ರೆಂಡ್ ದೀಪಾ ಗೊತ್ತಲ್ವಾ? ನೋಡೋಕೆಷ್ಟು ಬ್ಯೂಟಿಫುಲ್ ಆಗಿದ್ದಾಳೆ. ಅಷ್ಟೇ ಅಲ್ಲ, ಮನೆ ಎಲ್ಲ ಕೆಲಸನೂ ಅಚ್ಚುಕಟ್ಟಾಗಿ ಮಾಡ್ತಾಳೆ. ಒಂದು ಅಡುಗೆ ಮಾಡ್ತಾಳೆ, ಅಷ್ಟು ರುಚಿಯಾಗಿ ಮಾಡ್ತಾಳೆ.
ನೋಡನುಷಾ, ಮೊದಲೇ ನನ್ನ ತಲೆ ಕೆಟ್ಟು ಹೋಗಿದೆ, ನೀನು ಇನ್ನೂ ಅದು ಇದು ಹೇಳಿ ಇನ್ನೂ ನನ್ನ ತಲೆ ಕೆಡಿಸ್ಬೇಡ. ದಯವಿಟ್ಟು ಇಲ್ಲಿಂದ ಹೋಗು.
ಹೀಗೆ ಅನುಷಾ ಅಣ್ಣನ ಮನ್ಸಲ್ಲಿ ವಿಷದ ಬೀಜ ಬಿತ್ತೋ ಪ್ರಯತ್ನ ಮಾಡ್ತಾಳೆ. ಮಾರನೇ ದಿನ ಬೆಳಿಗ್ಗೆ ಅರ್ಪಿತಾ ಬೇಗ ಎದ್ದು ಎಲ್ಲರಿಗೋಸ್ಕರ ತಿಂಡಿ ರೆಡಿ ಮಾಡ್ತಾಳೆ. ಆದ್ರೆ ಮೋಹನ್ ಏನು ತಿಂದೆ ಹಾಗೆ ಆಫೀಸಿಗೆ ಹೋಗ್ತಾನೆ. ಅನುಷಾ ಇದನ್ನೆಲ್ಲ ಗಮನಿಸ್ತಾ ಇರ್ತಾಳೆ. ಅವಳು ಇದೇ ಸರಿಯಾದ ಸಮಯ ಅಂತ ಯೋಚನೆ ಮಾಡಿ ತಕ್ಷಣ ಹೋಗಿ ತನ್ನ ಫ್ರೆಂಡ್ ದೀಪಾಗ್ ಫೋನ್ ಮಾಡಿ ಮನೆ ಕರೆಸ್ತಾಳೆ. ದೀಪಾನ ಮನೆ ಕರ್ಸ್ಕೊಂಡು ಅವಳ ಹತ್ರ ನಡೆದಿದ್ದ ಎಲ್ಲಾ ವಿಷಯನೂ ಹೇಳ್ತಾಳೆ. ದೀಪಾ, ಇವತ್ತು ಅಣ್ಣ ಅವನ ಹೆಂಡತಿ ವಿಷಯದಲ್ಲಿ ತುಂಬಾನೇ ಕೋಪದಲ್ಲಿದ್ದಾನೆ. ಅದಕ್ಕೆ ನೀನೇನ್ ಮಾಡ್ತೀಯ ಅಂದ್ರೆ, ಇವತ್ತು ನಮ್ಮನೇಲಿ ತುಂಬಾ ಟೇಸ್ಟಿಯಾಗಿ ಅಡುಗೆ ಮಾಡು. ಅದನ್ನ ತಿಂದು ನಮ್ಮಣ್ಣ ಅವನ ಹೆಂಡತಿನೇ ಮರ್ತೋಗ್ಬಿಡ್ಬೇಕು, ಅಷ್ಟು ಚೆನ್ನಾಗಿ ಅಡುಗೆ ಮಾಡು. ಅನುಷಾ, ನೀನಿದು ಏನ್ ಮಾಡಕ್ ಹೊರಟಿದ್ಯಾ? ನನಗೆ ಚೆನ್ನಾಗಿ ಗೊತ್ತು ಇದನ್ನೆಲ್ಲ ನೀನು ಯಾಕೆ ಮಾಡ್ತಿದ್ಯಾ ಅಂತ. ನಿಮ್ಮಣ್ಣ ಈಗ ಆಲ್ರೆಡಿ ಮದುವೆ ಆಗಿರೋನು, ಅವನು ಯಾವ ಕಾರಣಕ್ಕೂ ನನ್ನನ್ನು ಮದುವೆ ಆಗಕ್ಕೆ ಒಪ್ಕೊಳ್ಳಲ್ಲ. ದೀಪಾ, ನೀನು ಮೊದ್ಲಿಂದನೂ ನಮ್ಮಣ್ಣನ ತುಂಬಾ ಇಷ್ಟಪಡ್ತಾ ಇದ್ದೆ ತಾನೆ? ಅವನನ್ನು ತುಂಬಾ ಪ್ರೀತಿಸ್ತಿದ್ದೆ ಅಲ್ವಾ? ಹೌದು, ಪ್ರೀತಿಸ್ತಾ ಇದ್ದಿದ್ದೇನೋ ನಿಜ. ಆದ್ರೆ ಇದೆಲ್ಲ ಹಳೆ ಕತೆ ಆಗೋಯ್ತು ಅನುಷಾ. ಈಗ ನಿಮ್ಮಣ್ಣಂಗೆ ಮದ್ವೆ ಆಗಿದೆ ಅಲ್ವಾ? ಸಾಕ್ ಸುಮ್ನಿರು, ನನಗೆಲ್ಲ ಗೊತ್ತು. ಈಗಲೂ ನಿನ್ ಮನ್ಸಲ್ಲಿ ಅಣ್ಣನ ಮೇಲೆ ತುಂಬಾನೇ ಪ್ರೀತಿ ಇದೆ. ನೋಡು ದೀಪಾ, ನೀನು ಅಣ್ಣನ್ನ ಪಡ್ಕೊಳ್ಳೇಬೇಕು ಅನ್ನೋ ಆಸೆ ನಿನಗಿರೋದೇ ಆದ್ರೆ ನಾನ್ ಹೇಳ್ದಾಗ ಕೇಳು ಅಷ್ಟೇ. ಹೀಗೆ ದೀಪಾ ಅನುಷಾ ಏನೆಲ್ಲ ಹೇಳ್ತಾಳೋ ಹಾಗೆ ಮಾಡ್ತಾಳೆ. ಅನುಷಾ ಹೇಳ್ದ ಹಾಗೆ ದೀಪಾ ತುಂಬಾ ರುಚಿ ರುಚಿಯಾಗಿರೋ ಅಡ್ಗೆನ ರೆಡಿ ಮಾಡ್ತಾಳೆ. ಅಷ್ಟು ರುಚಿ ರುಚಿಯಾಗಿರೋ ಊಟ ಮಾಡಿ ಎಲ್ಲರೂ ದೀಪನ ತುಂಬಾನೇ ಹೊಗಳ್ತಾರೆ. ಅದರ ನಡುವೆ ಮೋಹನ್ ಅರ್ಪಿತಾಗೆ ತಾಗೋ ಹಾಗೆ ಹೇಳ್ತಾನೆ,
ನೋಡಿದ್ಯಾ ಅರ್ಪಿತಾ, ದೀಪ ಎಷ್ಟು ರುಚಿಯಾಗಿ ಅಡುಗೆ ಮಾಡಿದ್ದಾಳೆ. ನನ್ಗನ್ಸುತ್ತೆ ನೀನು ದೀಪ ಹತ್ರ ಅಡುಗೆ ಮಾಡೋ ಟ್ರೈನಿಂಗ್ ತಗೊಂಡ್ರೆ ಒಳ್ಳೇದು ಅಂತ.
ಅಣ್ಣ, ದೀಪನ್ ಹತ್ರ ಟ್ರೈನಿಂಗ್ ತಗೊಂಡ್ರು ನಿನ್ ಹೆಂಡತಿಗೆ ಇಷ್ಟು ರುಚಿಯಾಗಿ ಅಡ್ಗೆ ಮಾಡಕ್ ಆಗತ್ತೆ ಅಂತ ನನ್ಗಂತೂ ಅನ್ಸಲ್ಲ. ಈಗಿದು ಬರೀ ಒಂದು ದಿನದ ಕತೆ ಅಲ್ಲ, ಪ್ರತಿದಿನ ಇದೇ ಕತೆ ಆಗಿ ಹೋಗ್ಬಿಡತ್ತೆ. ಅನುಷಾ ಪ್ರತಿದಿನ ದೀಪನ್ನ ಮನೆ ಕರೆಸ್ತಾ ಇರ್ತಾಳೆ. ಒಂದಲ್ಲ ಒಂದು ವಿಷಯಕ್ಕೆ ಅರ್ಪಿತಾಗೆ ಮುಜುಗರ ಆಗೋ ಹಾಗೆ ಮಾಡ್ತಾ ಇರ್ತಾಳೆ. ಅಷ್ಟೇ ಅಲ್ಲ, ಅನುಷಾ ತನ್ನ ಅಣ್ಣ ದೀಪಾ ಜೊತೆ ಫೋನ್ನಲ್ಲಿ ಮಾತಾಡೋ ಹಾಗೆ ಮಾಡಿರ್ತಾಳೆ. ಇದು ಎಲ್ಲಿವರೆಗೂ ಹೋಗುತ್ತೆ ಅಂದ್ರೆ, ಹೋಗ್ತಾ ಹೋಗ್ತಾ ಮೋಹನ್ ಕೂಡ ದೀಪಾನ ಇಷ್ಟಪಡೋಕ್ ಶುರು ಮಾಡ್ಬಿಡ್ತಾನೆ. ಒಂದಿನ ಅನುಷಾ ಮೋಹನ್ ಹತ್ರ ಕೇಳ್ತಾಳೆ, ಅಣ್ಣ, ನಿನ್ಗೆ ದೀಪಾ ಅಂದ್ರೆ ಇಷ್ಟ ಅಲ್ವಾ?
ಅದು ಅನುಷಾ, ನೀನು ಯಾಕೆ ಇದನ್ನೆಲ್ಲ ಕೇಳ್ತಾ ಇದೀಯಾ?
ಯಾಕೆ ಅಂದ್ರೆ ನೀನು ದೀಪನ ಮದ್ವೆ ಆಗ್ಬೇಕು ಅನ್ನೋದು ನನ್ನ ಆಸೆ ಕೂಡ. ನನಗೂ ನೀನು ದೀಪ ಮದ್ವೆ ಆಗೋದು ಇಷ್ಟ. ಇತ್ತೀಚೆಗೆ ನಾನು ನಿನ್ನನ್ನ ಗಮನಿಸಿರೋ ಪ್ರಕಾರ ನಿನ್ಗೆ ದೀಪ ಇಷ್ಟ ಆಗ್ತಾ ಇದ್ದಾಳೆ ಅಂತ ನನ್ಗೆ ಅನಿಸ್ತಾ ಇದೆ, ಅದಕ್ಕೆ ಕೇಳ್ತಾ ಇದ್ದೀನಿ.
ಅದೇನೋ ಸರಿ ಅನುಷಾ, ಆದರೆ ನಾವು ಅನ್ಕೊಂಡ ಹಾಗೆಲ್ಲ ಎಲ್ಲ ಆಗಕ್ಕೆ ಸಾಧ್ಯ ಹೇಳು? ಯಾಕಂದರೆ ದೀಪ ನನ್ನನ್ನು ಮದುವೆ ಆಗೋಕೆ ಒಪ್ಕೋತಾಳ? ಹ್ಞೂ, ಅವಳು ಖಂಡಿತ ಒಪ್ಕೊಳ್ಳಲ್ಲ. ಅಷ್ಟೇ ಅಲ್ಲ, ಅರ್ಪಿತಾ ಇದ್ರ ಬಗ್ಗೆ ಏನಂತಾಳೆ ಹೇಳು?
ಅಣ್ಣ, ನೀನ್ ದೀಪನ್ ಬಗ್ಗೆ ಯೋಚನೆನೇ ಮಾಡ್ಬೇಡ, ಅವಳ ಹತ್ರ ನಾನ್ ಮಾತಾಡ್ತೀನಿ. ನೀನ್ ಬರೀ ನಿನ್ ಹೆಂಡತಿಗೆ ಇದ್ರ ಬಗ್ಗೆ ಅರ್ಥ ಮಾಡ್ಸೋದ್ರ ಕಡೆ ಅಷ್ಟೇ ಗಮನ ಕೊಡು.
ನೀನು ಇಷ್ಟು ಹೇಳ್ತಾ ಇದೀಯ ಅಂದರೆ ಸರಿ, ಹಾಗಾದರೆ ನಾನು ಅರ್ಪಿತಾ ಹತ್ರ ಇದ್ರ ಬಗ್ಗೆ ಮಾತಾಡೇ ಬಿಡ್ತೀನಿ.
ಅಷ್ಟು ಮಾಡು. ಮೋಹನ್ ಹೋಗಿ ಅರ್ಪಿತನ್ ಹತ್ರ ತನ್ನ ನಿರ್ಧಾರನ ಹೇಳ್ತಾನೆ. ಏನು, ನೀವು ದೀಪನ್ನ ಮದುವೆ ಆಗ್ತೀರಾ? ಯಾಕೆ ಯಾಕಿಂಥ ನಿರ್ಧಾರ ಮಾಡಿದೀರಾ?
ಯಾಕೆ ಅಂದರೆ ನಾನು ಅವಳನ್ನ ಇಷ್ಟಪಡ್ತೀನಿ, ನಾನು ಅವಳನ್ನ ಪ್ರೀತಿಸ್ತಾ ಇದ್ದೀನಿ.
ನೀವು ನನ್ನನ್ನು ಇಷ್ಟಪಡ್ತಿದ್ರಿ, ನನ್ನನ್ನು ಪ್ರೀತಿಸ್ತಾ ಇದ್ರಿ. ಹಾಗಿದ್ದು ಈಗ ದೀಪ ಮೇಲೆ ನಿಮಗೆ ಲವ್ ಆಗ್ಬಿಟ್ಟಿದೆ. ಈಗ ದೀಪ ಆದ್ಮೇಲೆ ಇನ್ನೊಬ್ಳು ಹುಡುಗಿ ಸಿಗ್ತಾಳೆ, ಅವಳು ನಿಮಗೆ ಇಷ್ಟ ಆಗ್ತಾಳೆ. ಹಾಗಂತ ಹೇಳಿ ಮೂರನೇ ಮದ್ವೆನೂ ಆಗ್ತೀರಾ ನೀವು?
ನೋಡರ್ಪಿತಾ, ನಿನ್ನನ್ನು ನಾನು ಮನೆಯವ್ರ ಇಷ್ಟಕ್ಕೆ ವಿರುದ್ಧವಾಗಿ ಮದುವೆ ಆದೆ. ಮದುವೆ ಆದಮೇಲೆ ಆದರೂ ಮನೆಯವರೆಲ್ಲರೂ ನಿನ್ನನ್ನು ಒಪ್ಕೋತಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ನಿನ್ನನ್ನು ಮನೇಲಿ ಯಾರೂ ಇಷ್ಟನೇ ಪಡ್ತಾ ಇಲ್ಲ.
ಮನೆಯವ್ರ ಇಷ್ಟ ಕಷ್ಟ ಬಿಡ್ರಿ, ಅದನ್ನ ತಗೊಂಡು ಏನ್ ಮಾಡ್ಬೇಕು? ನನಗೆ ಮುಖ್ಯ ನೀವು, ನೀವು ನನ್ನನ್ನು ಇಷ್ಟಪಡ್ತೀರಾ, ಅದು ನನಗೆ ಮುಖ್ಯ. ಅದು ಒಂದೇ ಕಾರಣಕ್ಕೆ ಬೇರೆ ಎಲ್ಲರೂ ನನ್ನನ್ನು ಇಷ್ಟಪಡದೆ ಹೋದ್ರು ನಾನಿಲ್ಲಿದ್ದೀನಿ. ಅಂಥದ್ರಲ್ಲಿ ನೀವೇ ಈಗ ಈ ಥರ ಮಾತಾಡ್ತಾ ಇದ್ದೀರಲ್ಲ.
ನೋಡರ್ಪಿತಾ, ನನಗೆ ಇನ್ನೂ ನಿನಗೆ ಜಾಸ್ತಿ ಹೇಳಕ್ಕೆ ಏನೂ ಇಲ್ಲ. ದೀಪನ ಮನೇಲೂ ಎಲ್ಲರೂ ಇಷ್ಟಪಟ್ಟಿದ್ದಾರೆ, ಅವಳು ನನಗೂ ಇಷ್ಟ ಆಗಿದ್ದಾಳೆ. ನಾನು ಅವಳನ್ನ ಮದುವೆ ಆಗ್ತಾ ಇದ್ದೀನಿ ಅಷ್ಟೇ. ನಾನು ನಿನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಅಂತ ಅನ್ಕೋ. ದಯವಿಟ್ಟು ನೀನು ನನ್ನ ಮತ್ತೆ ದೀಪ ಮಧ್ಯೆ ಬರಬೇಡ.
ಅದು ಹೇಗ್ರಿ ನೀವು ನಾನು ನಿಮ್ಮ ವಿಷಯದಲ್ಲಿ ಮಧ್ಯೆ ಬರಬಾರ್ದು ಅಂತ ಹೇಳ್ತೀರಾ? ಹಾ, ಯಾಕೆ ಬರಬಾರ್ದು? ನೋಡಿ, ನಾನು ಯಾವ ಕಾರಣಕ್ಕೂ ಈ ಮದುವೆ ಆಗಕ್ ಬಿಡೋದಿಲ್ಲ. ಬೇಕಾಗಿದ್ದು ಹೇಳಿ, ನಾನ್ ಮಾತ್ರ ಇದಕ್ಕೆ ಒಪ್ಕೊಳ್ಳಲ್ಲ. ಅರ್ಪಿತಾ ಎಷ್ಟೇ ವಿರೋಧ ಮಾಡಿದ್ರು ಮೋಹನ್ ಮತ್ತೆ ದೀಪಾ ಮದುವೆನ ತಡೆಯೋಕೆ ಸಾಧ್ಯನೇ ಆಗಲ್ಲ. ಈ ಮದುವೆ ನಂತರ ಏನೇನಾಗತ್ತೆ ಅದನ್ನೆಲ್ಲ ತಿಳ್ಕೊಳ್ಳೋಣ ಮುಂದಿನ ಎಪಿಸೋಡ್ನಲ್ಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.